ವಿದ್ಯಾಭ್ಯಾಸ ಮಾಡಲು ಹೆಣ್ಣು ಮಕ್ಕಳು ಏನೂ ಕೊರತೆ ಇಲ್ಲದಂತೆ ಒಂದು ಪಿಂಕ್ ರೂಮ್, ಅದನ್ನ ಎಲ್ಲ ಹೆಣ್ಮಕ್ಳು ಉಪಯೋಗ ಪಡ್ಕೊಳ್ಬೇಕಂತ ಹೇಳ್ತೇನೆ. ಹಾಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಯಾವುದೇ ಒಂದು ತೊಂದರೆ ಇರೋದಿಲ್ಲ. ತಾವು ರೆಸ್ಟ್ ಮಾಡ್ಬೋದು, ಅಲ್ಲೇ ಕುಂತು ಓದ್ಬೋದು, ಡಿಸ್ಕಸ್ ಮಾಡ್ಬೋದು ನಿಮ್ಮ ಫ್ರೆಂಡ್ ಜೊತೆಲಿದ್ರೆ. ಹಾಗೆ ನಿಮ್ಮ ಟೀಚರ್ ಹತ್ರ ನೀವು ಮುಕ್ತವಾಗಿ ಮಾತಾಡ್ಬೋದು. ಈಗ ಆಂಟನಿ ಸರ್ ಇಷ್ಟೆಲ್ಲ ನಿಮಗೆ ಫೆಸಿಲಿಟಿ ಕೊಟ್ಟಾಗ ಮಕ್ಕಳು ಚೆನ್ನಾಗಿ ಓದಬೇಕು, ಕಲಿತು ಮುಂದುವರಿಬೇಕು. ಈಗ ನಿಮ್ಮ PT teacher ಇಷ್ಟೆಲ್ಲ ಶ್ರಮ ತಗೊಂಡು ಅವ್ರ ಹತ್ರ, ಆಂಟನಿ ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ನಮ್ಮ ಶಾಲೆಗೆ ನೀವು ಸಹಾಯ ಒದಗಿಸ್ಬೇಕಂತ ಕೇಳಿದಾಗ ಅವರು ಯಾವುದೇ ಮರು ಮಾತಿಲ್ಲದೆ ಒಪ್ಪಿ.
ಇಲ್ಲಿ ಬಂದಾಗ I had promised one word. August 15th ಅಲ್ಲಿ ಇಲ್ಲಿ ಪ್ರಾಮಿಸ್ ಮಾಡಿದೆ. ಫಸ್ಟ್ ಪಿಂಕ್ ರೂಮ್ ಅಂದ್ರೆ ಇಲ್ಲಿ ಪಿಂಕ್ ರೂಮ್ ಮಾಡಬೇಕು ಅನ್ನೋದು ನನ್ನ ಆಸೆ ಇತ್ತು. So that was my promise. Last year ಮಾಡಿದ ಪ್ರಾಮಿಸ್ ಅದು. ಸೊ ಇವತ್ತು ಅದನ್ನ ಮೆಟೀರಿಯಲ್ ಆಗಿದೆ ಅಂದ್ರೆ I am very happy. ಏನಕ್ಕಂದ್ರೆ not ಎಲ್ಲಾನು whenever you want, you can get it, but when you get it, you don't utilise it. So ಈ ಪಿಂಕ್ ರೂಮ್ ಅಲ್ಲಿ this an opportunity for me to even place it before you. ಇಲ್ಲಿ ಮುಂದೆ ಒಂದು ಇದು ಹಾಕ್ತೀನಿ. ಲೈಕ್ ನಾನು ಲಾಸ್ಟ್ ಇಯರ್ ನಮ್ಮ ಸ್ಕೂಲ್ ಬಂದಾಗ ಇಲ್ಲಿ ಹಳೆ ಸ್ಕೂಲಲ್ಲಿ, ಸಾರಿ, the old room, so ಇಲ್ಲಿ ಮೂರನೇ ಪಿಂಕ್ ರೂಮ್ ಬರೋದು it was not my plan at all. ಹೆಂಗೋ ಬಂತು. ಬಟ್ ಅದನ್ನ ಮಕ್ಕಳಿಗೆ I think madam has already told ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಹೇಳಿದ್ದಾರೆ, which I am very happy. So inspiration is my daughter.
ಅವತ್ತು the experience she went through, I didn't want anybody else to go through that. That was my primary intention. ಅದಕ್ಕೆ ನಾವು ಇವತ್ತು ಪಿಂಕ್ ರೂಮ್ ಮಾಡಿದ್ದೀವಿ. ಅದನ್ನ ಮೇಂಟೈನ್ ಮಾಡೋದು, how to utilise it is your responsibility. ನಿಮ್ಗೆ ಪ್ಯಾಡ್ ಇಲ್ವಾ ಅಲ್ಲಿ? ನನ್ನ ನಂಬರ್ ಇದೆ, ದಯವಿಟ್ಟು ನನಗೆ ಫೋನ್ ಮಾಡಿ, ಇಲ್ಲಾಂದ್ರೆ ಮೇಲ್ ಕಳಿಸಿ, ನಾನು ಕೊಡ್ತೀನಿ, if at all if it's not there. ಅದೇ ಟೈಮಲ್ಲಿ make sure that this does not, ಒಂದು ಸ್ಟಿಗ್ಮಾ ಇರಬಾರ್ದು. ಅಂದ್ರೆ ಪಿಂಕ್ ಈ ಪೀರಿಯಡ್ ಅನ್ನೋದು ಸ್ಟಿಗ್ಮಾ ಇರಬಾರ್ದು ಮಕ್ಕಳಲ್ಲಿ. That we need to break that stigma. ನಾವು ಸ್ಕೂಲಲ್ಲಿ ಇರುವಾಗ ಯೂಸ್ ಗಿಗಲ್, ಅಂದ್ರೆ ನಗ್ತಾ ಇದ್ವಿ, which is not right. ಎಲ್ಲ everybody has a woman in their life, ತಾಯಿ, sister, wife. So there is no question of shame in this. ಅದನ್ನ ಬ್ರೇಕ್ ಮಾಡಬೇಕು. ಮೇಡಮ್ ಹೇಳ್ದಂಗೆ people don't even want to discuss. ಆ ಕಾಲ ಹೋಯ್ತು. Today it is different. Be open. Teacher ಹತ್ರ ಮಾತಾಡಿ, ಫ್ರೆಂಡ್ ಹತ್ರ ಮಾತಾಡಿ. Make sure you break this stigma. That is my intention. Fine. ಇದು ಪಿಂಕ್ ರೂಮ್ ಆಯ್ತು. ಸೊ ನಾವು
ಮಾರ್ಕ್ಸ್ ಇಂತ ಹೆಚ್ಚು ಯಾರು ತೆಗೆದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ನೀವು ಪ್ರಾಮಿಸ್ ಮಾಡಿದ್ರಿ. ಬಟ್ ಹೋದ ವರ್ಷ ಮಕ್ಕಳು ಪ್ರಯತ್ನ ಪಟ್ಟರು, ಆದ್ರೆ ಏನೋ ಕಾರಣಾಂತರಗಳಿಂದ ಇನ್ನೊಂದ್ಸಲ
ಕಾನ್ಸೆಪ್ಟ್ ನೋಡ್ತಾ ಇದ್ರೆ, ಹಿಂದೆ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಆಗಿದೀವಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಬೀಳ್ತಾ ಇದ್ರು. ಮನೇಲಿ ತಂದೆ ತಾಯಿಗೆ ಸಹ ತಿಳಿಸ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅವ್ರು ಆಗ ಏನೋ ನ್ಯಾಪ್ಕಿನ್ಸ್ ಅದೆಲ್ಲ ಇರ್ಲಿಲ್ಲ. ಹಳ್ಳಿ ಸೈಡ್ ಎಲ್ಲ ಬಟ್ಟೆ ಯೂಸ್ ಮಾಡ್ತಾ ಇದ್ರು, ಹಳೆ ಬಟ್ಟೆ. ಬಟ್ ಅದನ್ನ ತೊಳೆದು ಹಾಕ್ಲಿಕ್ಕೂ ಹೊರಗಡೆ ಅವರು ನಾಚಿಕೆ ಪಡ್ತಾ ಇದ್ರು. ಕೆಲವೊಮ್ಮೆ ಬಚ್ಚಿಟ್ಕೊಂಡೆಲ್ಲ ಮನೆ ಹಿತ್ಲಲ್ಲಿ ಹಾಕ್ತಾರೆ ಹಾಗೆ. ಆದ್ರೆ ಈಗಿನ ಮಕ್ಕಳು ಮುಕ್ತವಾಗಿ ಚರ್ಚೆ ಮಾಡ್ತಾರೆ ಮಕ್ಕಳ ತಂದೆ ತಾಯಿ ಜೊತೆ, ಈ ತರ ಫ್ರೆಂಡ್ಸ್ ಜೊತೆ. ನಂದು ಈ ತರ ಆಗಿದೆ, ನಾನು ಏನ್ ಮಾಡ್ಬೇಕು, ನ್ಯಾಪ್ಕಿನ್ ತಗೊಳ್ಬೇಕು, ಆ ಥರ ಎಲ್ಲ. ಸೊ ಇದು ಇವರು ನ್ಯಾಪ್ಕಿನ್ ಬಳಸಿದ್ಮೇಲೆ ಅದನ್ನ ಯಾವ ರೀತಿ ನಾವು ಅದನ್ನ ಡಿಸ್ಪೋಸ್ ಮಾಡ್ಬೇಕು, ಅಂದ್ರೆ ವಿಲೆ ಮಾಡಬೇಕು, ಅದನ್ನೆಲ್ಲ ಈಗಿನ ಮಕ್ಕಳು ತಿಳ್ಕೊಂಡಿದ್ದಾರೆ. ಈ ಒಂದು ಶಾಲೆಯಲ್ಲಿ ಈ ತರ ಒಂದು ಕಾನ್ಸೆಪ್ಟ್, ಪಿಂಕ್ ರೂಮ್ ಕಾನ್ಸೆಪ್ಟ್ ಮಾಡಿ ಇಲ್ಲಿ ವಾಶ್ರೂಮ್ಸು ಮತ್ತೆ ಸ್ನಾನ ಮಾಡಲಿಕ್ಕೆ ಮತ್ತೆ ಸ್ಟಡಿ ಮಾಡಲಿಕ್ಕೆ ಒಂದು ರೂಮು, ಟೇಬಲ್ಲು ಮತ್ತು ಅದಕ್ಕೆ ಸವಲತ್ತು ಕೊಟ್ಟಿದ್ದಾರೆ, ಬುಕ್ಸು, ಪೇಪರ್ಸ್ ಎಲ್ಲ. ಸೊ ಇದರಿಂದ ಇವರು ಇಲ್ಲಿ ಇರೋ ಟೀಚರ್ಸ್ಗೆ ಹೇಳಿ, ಲೇಡಿ ಟೀಚರ್ಸ್ ಇದ್ರೆ ಹೇಳ್ತಾರೆ, ಮೇಡಮ್ ನನಗೆ ಈ ಥರ ಆಗಿದೆ, ಸೊ ನಾನು ಈ ಥರ ರೂಮಲ್ಲಿ ರೆಸ್ಟ್ ಮಾಡ್ತೀನಿ, ಅಲ್ಲೇ ಸ್ಟಡಿ ಮಾಡ್ತೀನಿ ಅಂತ ಹೇಳಕ್ಕೆ ಅವ್ರು ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ಬಂದು ಅವ್ರು ಕೂತ್ಕೊಂಡು ರೆಸ್ಟ್ ಮಾಡಿ, ಓದ್ಕೊಂಡು, ಸೊ ಅವ್ರು ರಿಲೀಫ್ ಆದ್ಮೇಲೆ ಮತ್ತೆ ಕ್ಲಾಸಿಗೆ ಹೋಗ್ತಾರೆ. ಸೊ ಅವ್ರ ಪೇರೆಂಟ್ಸ್ಗೂ ಅವ್ರು ತಿಳಿಸ್ತಾರೆ, ಈ ಥರ ನಮ್ಮ ಶಾಲೆಯಲ್ಲಿದೆ, ಇದರಿಂದ ನಮ್ಗೆ ಉಪಯೋಗ ಆಗಿದೆ, ಬೇರೆ ಶಾಲೆಗೂ ಈ ಥರ ಇದ್ರೆ ಒಳ್ಳೇದು ಅಂತ ಅವರು ಚರ್ಚೆ ಮಾಡ್ತಾರೆ. ಸೊ ಹಿಂದಿನ ಹೆಣ್ಮಕ್ಳು ಈಗಿನ ಸ್ವಲ್ಪ ಫಾರ್ವರ್ಡ್ ಆಲ್ಮೋಸ್ಟ್. ಯಾಕಂದ್ರೆ ಈಗ ಮುಕ್ತವಾಗಿದೆ, ಮುಕ್ತವಾಗಿ ಚರ್ಚೆ ಮಾಡ್ತಾರೆ, ಎಲ್ಲ ಗ್ಲೋಬಲೈಸೇಷನ್ ಟೈಪ್ ಇದೆ. ಸೊ ನ್ಯೂಸ್ ಪೇಪರ್ ಓದ್ತಾರೆ, ನ್ಯೂಸ್ ಟಿವಿ, ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಈಗಲೇ ಇದರಿಂದ ಎಲ್ಲ ಈ ಮಕ್ಕಳು ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಸ್ವಲ್ಪ ಅದಕ್ಕಿಂತ ಆಲ್ಮೋಸ್ಟ್ ಆಗಿದ್ದಾರೆ. ಒಂಥರ ಕಾಂಪಿಟೇಟಿವ್ ವರ್ಲ್ಡ್ ಇದು.
ಹಾಗಾಗಿ.
Thank you.
IPS ಆಕಾಂಕ್ಷಿಗಳನ್ನು ದತ್ತು ಪಡೆದು ಉಚಿತ ತರಬೇತಿ ಹಾಗೂ ಸಹಾಯಧನ ನೀಡುವ.